ಆನೆ, ಹಾಗೆ ಹಂಸ, ಹಾಗೆ ಯಕ್ಷ, ಈ ರೀತಿಯ ಒಂದು ಗೋಪುರಗಳು, ಕಳಸಗಳು ನಿಮಗೆ ಕಾಣಸಿಗ್ತವೆ. ಇದರಿಂದ ಹೊಯ್ಸಳರ ಒಂದು ಸಂಸ್ಕೃತಿ ಏನಿದೆ ಇದನ್ನು ಇಲ್ಲೂ ಕೂಡ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದು.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು, ವಿವಿಧ ಜಿಲ್ಲೆಗಳ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ ಕೇಳಿ. ಕೆಲವು ಜಿಲ್ಲೆಯ ಪ್ರವಾಸಿ ತಾಣಗಳು ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಕೇಳಿ, ಆನಂದಿಸಿ ಹಾಗೂ ಭೇಟಿ ನೀಡಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ವಿವಿಧ ಜಿಲ್ಲೆಗಳ ಪ್ರವಾಸಿ ತಾಣಗಳು ಮಾಲಿಕೆಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್ ನಿಮ್ಮ ಜೊತೆಯಾಗಿದ್ದೇನೆ. ಸ್ನೇಹಿತರೆ, ಇವತ್ತು ನಾವು ಎರಡು ಸ್ಥಳಗಳ ಬಗ್ಗೆ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಇದು ಎರಡೂ ಕೂಡ ಅರಸೀಕೆರೆಗೆ ಸೇರಿದಂತಹ ಒಂದು ಸ್ಥಳಗಳು. ಅರಸೀಕೆರೆ ತಾಲೂಕಿನ ಎರಡು ಸ್ಥಳಗಳ ಬಗ್ಗೆ ಇವತ್ತು ಮಾಹಿತಿಯನ್ನು ತಿಳಿಯೋಣ. ನಂತರದಲ್ಲಿ ಬೇಲೂರಿನ ಕೆಲವು ಪ್ರಮುಖ ಸ್ಥಳಗಳ ಬಗ್ಗೆ ಮಾಹಿತಿಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ನೀವೆಲ್ಲರೂ ಕೂಡ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಕ್ಷೇತ್ರವನ್ನು ನೀವು ಕೇಳಿರ್ತೀರಿ, ಅನೇಕರು ಭೇಟಿ ನೀಡಿರ್ತೀರಿ. ಆದರೆ ಇದೆಲ್ಲಿದೆ, ಏನು ಇದರ ವಿಶೇಷತೆ, ಇದೆಲ್ಲ ಗೊತ್ತೇ ಇಲ್ಲ. ಅನೇಕರ ಒಂದು ಕೆಲವರ ಒಂದು ಹೇಳಿಕೆಯ ಪ್ರಕಾರ ಇಲ್ಲಿಗೆ ಯಾರು ಸ್ನಾನ ಮಾಡದೆ ಭೇಟಿ ನೀಡ್ತಾರೆ ಅವರಿಗೆ ಜೇನುಗಳು ಕಚ್ಚುವುದರ ಮೂಲಕ ಸೂಚನೆಯನ್ನು ನೀಡ್ತದೆ ಅನ್ನುವಂಥ ಒಂದು ಪ್ರತೀತಿ ಇದೆ. ಅಂದರೆ ಒಂದು ದಂತಕಥೆಯ ಪ್ರಕಾರ ಜೇನು ನೊಣಗಳು ಅವರನ್ನು ಬಂದು ಕಚ್ಚೋದ್ರ ಮೂಲಕ ನೀನು ಶುದ್ಧವಾಗಿಲ್ಲ ಅನ್ನುವಂಥ ಒಂದು ಸೂಚನೆಯನ್ನು ನೀಡ್ತವೆ ಅನ್ನೋದು ನಾವೆಲ್ಲರೂ ಕೂಡ ಗಮನಿಸಬೇಕಾದಂಥ ವಿಷಯ. ಮತ್ತೊಂದು ವಿಷಯ ಏನು ಅಂದರೆ, ಅನೇಕರು ನೀವು ಬಸವಣ್ಣನ ಹಲವಾರು ವಚನಗಳಲ್ಲಿ ಒಂದು ರೀತಿಯ ಮನಸ್ಸಿನ ಶುದ್ಧವಾದ ಮನಃಶುದ್ಧಿ ಎಲ್ಲವನ್ನು ಕೂಡ ನೀವು ಕೇಳಿರ್ತೀರಿ. ಅನೇಕ ವಚನಗಳಲ್ಲಿ ಅವರು ಮನಸ್ಸಿನ ಬಗ್ಗೆ ಹಾಗೆ ನಮ್ಮ ಒಂದು ನಡವಳಿಕೆಗಳ ಬಗ್ಗೆ ತಿಳಿಸಿದ್ದಾರೆ. ಹಾಗೆ ನಮ್ಮ ಮನಸ್ಸು ಶುದ್ಧವಾಗಿದ್ದರೆ ಯಾವುದೂ ಕೂಡ ಯಾವುದೇ ಸಮಸ್ಯೆಗಳು ನಮಗೆ ಎದುರಾಗುವುದಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಸ್ನೇಹಿತರೆ, ಈ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಮಾಹಿತಿ ಇದೀಗ ನಿಮಗಾಗಿ. ಈ ಜೇನುಕಲ್ಲು ಸಿದ್ದೇಶ್ವರ ಅನ್ನುವಂಥ ಒಂದು ಕ್ಷೇತ್ರ ಏನಿದೆ, ಇದು ಯಾದಾಪುರ ಅನ್ನುವಂಥ ಒಂದು ಗ್ರಾಮದಲ್ಲಿ ಕಂಡುಬರುತ್ತದೆ. ಇದು ಜಿಲ್ಲಾ ಕೇಂದ್ರದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದ್ದರೆ, ಇನ್ನು ತಾಲೂಕು ಕೇಂದ್ರದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಈ ಯಾದವಪುರ ಅನ್ನುವಂಥ ಒಂದು ಪಟ್ಟಣ ನಿಮಗೆ ಕಾಣಿಸ್ಕೊಡುತ್ತೆ. ಇಲ್ಲಿ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಬೆಟ್ಟ ಇರುವುದನ್ನು ನಾವು ಮುಖ್ಯವಾಗಿ ಇಲ್ಲಿ ಗಮನಿಸ್ತೇವೆ. ಅರಸೀಕೆರೆಯ ಒಂದು ಪ್ರಮುಖ ಸ್ಥಳ ಅಂತಲೇ ಇದನ್ನು ಹೇಳ್ಬೋದು. ಇಲ್ಲಿ 5 ಕಿಲೋಮೀಟರ್ ದೂರದಲ್ಲಿ ಯಾದಾಪುರ ಅನ್ನುವಂತಹ ಒಂದು ಪಟ್ಟಣ. ಇಲ್ಲಿ ನಿಮಗೆ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಬೆಟ್ಟ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಇಲ್ಲಿಯ ಮತ್ತೊಂದು ವಿಶೇಷತೆ ಏನು ಅಂದರೆ, ಇಲ್ಲಿ ಸುಮಾರು 200ಕ್ಕೂ ಹೆಚ್ಚು ಜೇನುಗೂಡುಗಳು ಇಲ್ಲಿರೋದನ್ನು ಮುಖ್ಯವಾಗಿ ಗಮನಿಸ್ತೇವೆ. ಆದರೆ ಜೇನುಗಳು ಯಾರಿಗೂ ಕೂಡ ತೊಂದರೆಯನ್ನು ನೀಡೋದಿಲ್ಲ. ಅಂದರೆ ಯಾವುದಾದ್ರೂ ಒಂದು ದಂತಕಥೆಯ ಪ್ರಕಾರ ಹೇಳೋದಾದರೆ, ಅಲ್ಲಿ ಯಾರಾದರೂ ಏನಾದರೂ ಮಾಂಸ ಆಹಾರವನ್ನು ಸೇವನೆ ಮಾಡಿ ಬಂದಿದ್ದರೆ ಅದು ಕಚ್ಚೋದ್ರ ಮೂಲಕ ಸೂಚನೆಯನ್ನು ನೀಡುತ್ತೆ ಅಂತ ಹೇಳ್ತಾರೆ. ಆದರೆ ಅದು ಸಂಶೋಧನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಸಂಶೋಧಕರು ಅಲ್ಲಿ ಹೋಗಿ ಒಂದು ಸಂಶೋಧನೆಯನ್ನು ನಡೆಸಿದಾಗ ಅಲ್ಲಿ ಪ್ರೂವ್ ಆಗಿಲ್ಲ. ಆದರೂ ಕೂಡ ಒಂದು ನಂಬಿಕೆ, ಒಂದು ಎಲ್ಲ ಸ್ಥಳೀಯ ಜನರು ಹೇಳುವಂಥ ಒಂದು ಮಾತು, ಹೊಲಸಾಗಿ ಬಂದಿದ್ದರೆ, ಅಂದರೆ ಬಟ್ ಸ್ನಾನ ಮಾಡದೆ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದ್ರೆ ಈ ರೀತಿಯ ಸಮಸ್ಯೆಗಳಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಉತ್ತರಕ್ಕೆ ಮತ್ತು ದಕ್ಷಿಣಕ್ಕೆ ಎರಡೂ ಕಡೆಯಿಂದನೂ ಕೂಡ ನಿಮಗೆ ಮೆಟ್ಟಿಲುಗಳಿದೆ. ಬೆಟ್ಟನ ಹತ್ತೋದಕ್ಕೆ ಮೆಟ್ಟಿಲುಗಳ ವ್ಯವಸ್ಥೆ ಎರಡೂ ಕಡೆಯಿಂದ ಕೂಡ ನಿಮಗೆ ಇರುತ್ತೆ.
ಒಟ್ಟು 1200 ಮೆಟ್ಟಿಲುಗಳನ್ನ ಇಲ್ಲಿ ನೀವು ಕಾಣಬಹುದು. ಅಷ್ಟೇ ಅಲ್ಲದೆ ಪ್ರತಿ ಹುಣ್ಣಿಮೆಯ ಸಮಯದಲ್ಲಿ ನಿಮಗೆ ಇಲ್ಲಿ ಜಾತ್ರಾ ವಾತಾವರಣವನ್ನು ನೋಡ್ಬೋದು. ಅಂದರೆ ಪ್ರತಿ ಹುಣ್ಣಿಮೆಯಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ ಅಂತ ಹೇಳ್ಬೋದು. ಅಲ್ಲಿ ವಿಜೃಂಭಣೆಯಿಂದ ಆ ಒಂದು ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ಒಂದು ತೇರನ್ನು ಎಳೆಯೋದ್ರ ಮೂಲಕ ಹಾಗೆ ಅದರ ಒಂದು ವೈಭವದಿಂದ ಎಲ್ಲ ಸ್ಥಳೀಯರು ಸೇರಿಕೊಂಡು ಈ ಒಂದು ಜಾತ್ರೆಯನ್ನು ಆಚರಣೆ ಮಾಡ್ತಾರೆ. ನೀವು ಕೂಡ ಇದರಲ್ಲಿ ಭಾಗಿಯಾಗ್ಬೋದು. ನೀವು ಕೂಡ ಭೇಟಿ ನೀಡೋದ್ರ ಮೂಲಕ ಅರಸೀಕೆರೆಗೆ ಹೋದರೆ ಸಾಕು, ಅಲ್ಲಿಂದ 5 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಬೆಟ್ಟ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಹೋದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಊಟದ ವ್ಯವಸ್ಥೆ ಅಂದರೆ ಪ್ರಸಾದ ಇರುತ್ತೆ. ಅಷ್ಟೇ ಅಲ್ಲದೆ ಅಲ್ಲಿ ಬೆಟ್ಟದ ಮೇಲ್ಗಡೆ ಪಾದದ ರೀತಿಯಲ್ಲಿ ಇರುತ್ತೆ, ಎಲ್ಲವೂ ಕೂಡ ಪಾದದ ರೀತಿಯಲ್ಲಿ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಅಂಥ ಸಂದರ್ಭದಲ್ಲಿ ಆ ಒಂದು ಪಾದದ ರೀತಿಯಲ್ಲಿ ಕಾಣಿಸ್ಕೊಳ್ಳುವಂತಹ ಒಂದು ಆ ಬೆಟ್ಟದ ಮೇಲಿನ ಒಂದು ಸ್ಥಳವನ್ನು ನಾವು ಪಾದದ ರೀತಿಯಲ್ಲಿ ನಮಗೆ ಕಾಣಿಸ್ಕೊಳ್ಳುತ್ತೆ. ಅಲ್ಲಿ ತುಂಬೆ ಹೂವಿನಿಂದ ಪೂಜೆಯನ್ನು ಮಾಡೋದನ್ನು ನಾವು ಮುಖ್ಯವಾಗಿ ಇಲ್ಲಿ ಗಮನಿಸ್ತೇವೆ. ಅಂದರೆ ತುಂಬೆ ಹೂವಿನ ಮೂಲಕ ಹೂವಿನ ಒಂದು ಅಲಂಕಾರದೊಂದಿಗೆ ಇಲ್ಲಿ ಪೂಜಾ ಪುನಸ್ಕಾರಗಳನ್ನ ಮಾಡ್ತಾರೆ. ಹಾಗೂ ಕೈ ಅಪ್ಪಣೆ ಅಂತ ಕೇಳ್ತಾರೆ. ಇಲ್ಲಿ ಒಂದು ರೀತಿಯ ಒಂದು ನಂಬಿಕೆ, ಒಂದು ಮುಂದೆ ನಾವು ಏನು ಮಾಡಬೇಕು, ಮುಂದೆ ಈ ಒಂದು ತಾಲೂಕಿನ ಉದ್ಧಾರಕ್ಕೆ ಏನು ಮಾಡಬೇಕು ಅಂತ ಕೈ ಅಪ್ಪಣೆ ಅಂತ ಕೇಳ್ತಾರೆ. ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕಷ್ಟಗಳು ನೋವುಗಳು ಇದ್ದರೆ ಅವುಗಳನ್ನೆಲ್ಲ ಪರಿಹರಿಸ್ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಕೂಡ ಇಲ್ಲಿ ಸಲ್ಲಿಸುವಂತಹ ಒಂದು ಪ್ರಕ್ರಿಯೆಯನ್ನು ಇಲ್ಲಿ ಮಾಡ್ತಾರೆ. ಜೇನು ನೊಣಗಳ ಒಂದು ಕಥೆಗಳು ಹಾಗೆ ಉಪಕಥೆಗಳಿಂದ ಇಲ್ಲಿ ಒಂದು ರೀತಿಯ ಜೇನುಕಲ್ಲು ಸಿದ್ದೇಶ್ವರ ಅಂತ ಹೆಸರು ಪಡ್ಕೊಂಡಿರುವಂಥ ಈ ದೇವರಿಗೆ ಇಲ್ಲಿ ಜೇನುಕಲ್ಲು ಜೇನಿನ ಬಗ್ಗೆ ಕಥೆಗಳನ್ನು ಹೇಳೋದ್ರ ಮೂಲಕ ಈ ಕೈ ಅಪ್ಪಣೆ ಅಂತ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಆ ಒಂದು ಕಥೆಗಳನ್ನೆಲ್ಲ ಹೇಳಿ ಒಂದು ರೀತಿಯ ವಿಜೃಂಭಣೆಯಿಂದ ಇಲ್ಲಿ ಒಂದು ಕಾರ್ಯಕ್ರಮವನ್ನು ನಡೆಸುವಂಥದ್ದನ್ನು ನಾವು ಮುಖ್ಯವಾಗಿ ಗಮನಿಸ್ತೇವೆ. ಮತ್ತೊಂದು ಸ್ಥಳ ಅಂದರೆ ಈಶ್ವರನ ಒಂದು ಸ್ಥಳ. ಇದು ಹೊಯ್ಸಳರ ಒಂದು ಸಂಪ್ರದಾಯದ ಅನುಸಾರವಾಗಿ ಹೊಯ್ಸಳರ ಒಂದು ದೇವಸ್ಥಾನದ ಕೆತ್ತನೆಯ ರೂಪದಲ್ಲಿಯೇ ಇದೆ ಅಂತ ಹೇಳಿ ಅಲ್ಲಿಗೆ ಹೋದಂತಹ ಒಂದು ಸಂಶೋಧಕರು ನಮಗೆ ತಿಳಿಯಪಡಿಸ್ತಾರೆ. ಅಂದರೆ ಅಲ್ಲಿ ಹಿಂದೆ ಸಂಶೋಧನೆ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಂತಹ ವರದಿಗಳನ್ನು ನಾವು ಆಧರಿಸಿ ನಿಮಗೆ ಈ ಮಾಹಿತಿಗಳನ್ನು ನೀಡ್ತಾ ಇದ್ದೇವೆ. ಶಿವಾಲಯ ಅನ್ನುವಂಥ ಒಂದು ಸ್ಥಳ ಇದೆ. ಇಲ್ಲೇ ಈ ಹೊಯ್ಸಳ ಸಂಸ್ಕೃತಿ ಇರುವಂಥದ್ದು. ಇದರ ಒಂದು ಜಿಲ್ಲಾ ಕೇಂದ್ರದಿಂದ ಇದರ ದೂರ ಸುಮಾರು 45 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಇದು ಕಾಣಸಿಗುತ್ತೆ. ಹಾಗೆ ತಾಲೂಕು ಕೇಂದ್ರದಿಂದ ಕೇವಲ 5 ಕಿಲೋಮೀಟರ್ನಲ್ಲಿ ದೂರದಲ್ಲಿರುವಂತಹ ಒಂದು ಸ್ಥಳ ಇದು. ಅರಸೀಕೆರೆಯ ಉಳಿಯೂರು ಅನ್ನುವಂಥ ಒಂದು ರಸ್ತೆಯಲ್ಲಿ ನಿಮಗೆ ಕಾಣಸಿಗುತ್ತೆ. ಹೊಯ್ಸಳ ಸಂಸ್ಕೃತಿಯನ್ನು ಒಳಗೊಂಡಿದೆ. ಅನೇಕ ಕೆತ್ತನೆಗಳು ಹಾಗೆ ದೇವಸ್ಥಾನದ ಒಳಭಾಗದಲ್ಲಿ ಅನೇಕ ಕೆತ್ತನೆಗಳ ಮೂಲಕ ಹೊಯ್ಸಳ ಸಂಸ್ಕೃತಿಯನ್ನು ಉಳಿಸ್ಕೊಂಡಿರುವಂತಹ ಒಂದು ಏಕೈಕ ದೇವಾಲಯ ಅಂತಲೇ ಹೇಳ್ಬೋದು. ವಿಷ್ಣುವರ್ಧನನ ತಂದೆ ಎರನ್ವಿಕ್ ಅವರ ಒಂದು ಕಾಲದಲ್ಲಿ ಇದನ್ನು ಕಟ್ಟಿಸಲಾಯಿತು ಅಂತ ಹೇಳ್ತಾರೆ. ಅಂದರೆ ಆ ಒಂದು ಕಾಲಘಟ್ಟದಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಒಂದು ದೈವತಾ ಆರಾಧನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳಿ ನಮ್ಮ ವರದಿಗಳು ತಿಳಿಯಪಡಿಸ್ತವೆ. ಇಲ್ಲಿ ಆರಳ್ಳಿ ಅಂತ ಬರುತ್ತೆ. ಅಲ್ಲಿಂದ ಬಾಣವರದವರೆಗೂ ಕೂಡ ಈ ಹೊಯ್ಸಳ ಏನು ವಿಷ್ಣುವರ್ಧನ ತಂದೆ ಅವರ ಒಂದು ಕಾಲಘಟ್ಟದಲ್ಲಿ ಆಳ್ವಿಕೆ ಇತ್ತು ಅಂತ ಹೇಳಿ ಹೇಳ್ಬೋದು. ಮುಂದೆ ಇಮ್ಮಡಿ ಬಲ್ಲಾಳ ಇವರ ಒಂದು ಕಾಲದಲ್ಲಿ ಅರಸೀಕೆರೆ ತುಂಬಾನೇ ಅಭಿವೃದ್ಧಿ ಹೊಂದಿತ್ತು ಅಂತ ಹೇಳಿ ಹೇಳ್ಬೋದು. ಅಂದರೆ ಅರಸೀಕೆರೆಯಲ್ಲಿ ಅನೇಕ ಒಂದು ದೇವಾಲಯಗಳು ಹಾಗೆ ಒಂದು ಅಭಿವೃದ್ಧಿ, ಅರಸೀಕೆರೆಯ ಒಂದು ಉತ್ತಮವಾದ ಅಭಿವೃದ್ಧಿ ಈ ಮೂಲಕ ಈ ರೀತಿಯಾಗಿ ಆಯಿತು ಅಂತ ಹೇಳಿ ಹೇಳ್ಬೋದು. ಈ ಶಿವಾಲಯ ಏನಿದೆ ಇದು ಹೊಯ್ಸಳರ ಅನೇಕ ಕಲಾಕೃತಿಯನ್ನ ಒಳಗೊಂಡಿದೆ. ಈ ದೇವಸ್ಥಾನದ ಒಳಗಡೆ ನೀವು ಪ್ರವೇಶ ಮಾಡಿದ್ರೆ ನಿಮಗೆ ಹಳೆಬೀಡು ಹಾಗೆ ಬೇಲೂರಿನ ಒಂದು ರೀತಿಯ ಮನೋಹರವಾದ ದೃಶ್ಯಗಳು ನಿಮಗೆ ಕಾಣಸಿಗ್ತವೆ. ಈ ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ನಿಮಗೆ ಅನೇಕ ಒಂದು ಕಲಾಕೃತಿಗಳು, ಬಲಭಾಗದಲ್ಲಿ ಎಡಭಾಗದಲ್ಲಿ ಒಂದು ನರ್ತನ, ಈ ರೀತಿಯ ವಾದ್ಯ, ಈ ರೀತಿಯ ಒಂದು ಉತ್ತಮವಾದ ಅನುಭವ ನಿಮಗಾಗುತ್ತೆ. ಇಲ್ಲಿ ಸುತ್ತಮುತ್ತ ಏನಿದೆ, ಇಲ್ಲಿ ದೇವಸ್ಥಾನದ ಒಳಗಡೆ ನಿಮಗೆ 3 ಅಡಿ ಎತ್ತರದಲ್ಲಿ ಆನೆ, ಹಾಗೆ ಹಂಸ, ಹಾಗೆ ಯಕ್ಷ, ಈ ರೀತಿಯ ಒಂದು ಗೋಪುರಗಳು, ಕಳಸಗಳು ನಿಮಗೆ ಕಾಣಸಿಗ್ತವೆ. ಇದರಿಂದ ಹೊಯ್ಸಳರ ಒಂದು ಸಂಸ್ಕೃತಿ ಏನಿದೆ ಇದನ್ನು ಇಲ್ಲೂ ಕೂಡ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದು. ಸೂಕ್ಷ್ಮವಾದಂತಹ ಕುಸುರಿ ಕೆತ್ತನೆಗಳು ಅಂದರೆ ಈ ಕಂಬಗಳ ಮೇಲೆ ಕೂಡ ಅದು ಒಂದು ರೀತಿಯ ಮೂರ್ತಿ, ಹಾಗೆ ಚಿಕ್ಕ ಪುಟ್ಟ ಬೊಂಬೆಗಳು, ಹಾಗೆ ಒಂದು ರೀತಿಯ ಒಂದು ನರ್ತನಗಳು, ಒಂದು ಹೆಣ್ಣಿನ ರೂಪ, ಇವುಗಳನ್ನೆಲ್ಲ ಕೆತ್ತನೆ ಮಾಡೋದ್ರ ಮೂಲಕ ಒಂದು ರೀತಿಯ ನೋಡುಗರಿಗೆಲ್ರಿಗೂ ಕೂಡ ಒಂದು ಮನೋಹರವಾದ ದೃಶ್ಯವನ್ನು ಇಲ್ಲಿ ತೆರೆದಿಡುತ್ತೆ. ಹಾಗಾಗಿ ನೀವು ಇನ್ನೂ ಇದನ್ನು ಅನುಭವಿಸಬೇಕು ಅಥವಾ ಇದನ್ನು ನೋಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಅರಸೀಕೆರೆಗೆ ಭೇಟಿ ನೀಡೋದ್ರ ಮೂಲಕ ಇದನ್ನು ನೀವು ನೋಡಬಹುದು, ಹಾಗೆ ಆನಂದಿಸ್ಬೋದು. ಇದು ಕೂಡ ಒಂದು ಪ್ರವಾಸಿ ತಾಣವಾಗಿ ನಿಮಗೆ ಸಿಗುತ್ತೆ. ಅರಸೀಕೆರೆಗೆ ಬಂದರೆ ಸಾಕು, ನಿಮಗೆ ಉತ್ತಮವಾದ ಅನುಭವ ನಿಮ್ಮದಾಗುತ್ತೆ. ಇನ್ನೇಕೆ ತಡ, ಈಗಲೇ ಹೊರಡಿ, ನೀವು ಕೂಡ ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರೆತನ್ನಿ. ನಂತರದಲ್ಲಿ ಇದು ಮೈಸೂರು ಅರಸರಿಗೆ ಸೇರಿತ್ತು ಅಂತ ಹೇಳಿ ಹೇಳ್ಬೋದು. ಅಂದರೆ ಇವರ ಒಂದು ಕಾಲ ನಂತರದಲ್ಲಿ ಮೈಸೂರು ಅರಸರಿಗೆ ಸೇರಿತು. ಅವರು ನವರಂಗ, ಸುಖನಾಶಿ, ಹಾಗೆ ಗರ್ಭಗುಡಿ ಇದನ್ನೆಲ್ಲ ಮಾಡೋದರ ಮೂಲಕ ಒಂದು ಮಂಟಪಗಳು, ಹಾಗೆ ಒಂದು ರೀತಿಯ ಮನೋಹರವಾದ ದೃಶ್ಯವನ್ನು ರೂಪಿಸೋದ್ರ ಮೂಲಕ ಇನ್ನೂ ಮೆರಗನ್ನು ಈ ದೇವಸ್ಥಾನಕ್ಕೆ ಕೊಟ್ಟರು ಅಂತ ಹೇಳಿ ನಾವು ಹೇಳ್ಬೋದು. ಮೈಸೂರು ಅರಸರ ಕೊಡುಗೆ ಕೂಡ ಇದಕ್ಕೆ ಇದೆ. ಹೊಯ್ಸಳರ ಕೊಡುಗೆ ಅಷ್ಟೇ ಅಲ್ಲದೆ ಮೈಸೂರು ಅರಸರು ಕೂಡ ಈ ಒಂದು ದೇವಸ್ಥಾನಕ್ಕೆ ಕೊಡುಗೆ ನೀಡೋದರ ಮೂಲಕ ಗರುಡಗಂಬಗಳನ್ನ ರಚನೆ ಮಾಡುವಂಥದ್ದು, ಹಾಗೆ ಅದ್ಭುತವಾದ ಮನೋಹರವಾದ ದೃಶ್ಯವನ್ನು ಇಲ್ಲಿ ನೀವು ಕಾಣಬಹುದು.
ಗರ್ಭಗುಡಿಯಲ್ಲಿ ಶಿವಲಿಂಗವನ್ನು ಸ್ಥಾಪನೆ ಮಾಡುವುದರ ಮೂಲಕ 46 ಕಂಬದ ಕೆತ್ತನೆಯ ಮೂಲಕ ಇದನ್ನು ರೂಪಿಸಲಾಗಿದೆ. ಇಲ್ಲಿ ಒಳಗಡೆ ಹೋಗ್ತಿದ್ದಾಗೆ ನಿಮಗೆ ಗರ್ಭಗುಡಿಯಲ್ಲಿ ಶಿವಲಿಂಗ ಕಾಣಿಸ್ಕೊಳ್ಳುತ್ತೆ. ಅಲ್ಲಿ ಸುಮಾರು 46 ಕಂಬಗಳು ನಿಮಗೆ ಕಾಣಿಸ್ಕೊಳ್ಳುತ್ತೆ. ಒಂದು ವಿಭಿನ್ನ ರೀತಿಯಲ್ಲಿ ಕೆತ್ತನೆ ಮಾಡಿರುವಂಥ ಕಂಬಗಳು ಎಲ್ಲವನ್ನೂ ಕೂಡ ಒಂದು ರೀತಿಯ ವಿಶೇಷವಾಗಿ ರೂಪುಗೊಳಿಸಲಾಗಿದೆ. ಹಾಗೆ ಕಂಬಗಳನ್ನು ನಿಲ್ಲಿಸಿದ್ದಾರೆ ಅಷ್ಟೇ, ಅದನ್ನು ಯಾವುದೇ ಒಂದು ಭೂಮಿಗೆ ಉಳೋದ್ರ ಮೂಲಕ ಅದೇನು ಮಾಡಿಲ್ಲ ಅವರು. ಅಲ್ಲಿ ಕೇವಲ ಅದನ್ನು ನಿಲ್ಲಿಸೋದ್ರ ಮೂಲಕ ಅಲ್ಲಿ ಆ ಒಂದು ರಮಣೀಯವಾದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಈ ನವರಂಗ ಏನಿದೆ, ಇಲ್ಲಿ ಕೆಳಭಾಗದಲ್ಲಿ ಆನೆಗಳ ಸಾಲನ್ನು ನೀವು ನೋಡ್ಬೋದು. ಹಾಗೆ ಮೇಲ್ಭಾಗದಲ್ಲಿ ನಿಮಗೆ ಕೂರೋದಕ್ಕೆ ಆಸನಗಳನ್ನು ಸೃಷ್ಟಿಸಲಾಗಿದೆ. ಅಂದರೆ ಕಲ್ಲಿನ ಆಸನಗಳನ್ನು ಇಡೋದ್ರ ಮೂಲಕ ಅಲ್ಲಿ ಕೂತು ನೀವು ವಿಶ್ರಾಂತಿ ಪಡೆಯೋದಕ್ಕೂ ಕೂಡ ಅವಕಾಶ ಕಲ್ಪಿಸಲಾಗಿದೆ. ಹಾಗೆ ಕೂತು ಮನೋಹರವಾದ ದೃಶ್ಯವನ್ನು ನೋಡ್ತಾ ಒಂದು ರೀತಿಯ ಆನಂದ, ಖುಷಿ ಇವೆಲ್ಲವನ್ನು ಕೂಡ ನೀವು ಮೆಲುಕು ಹಾಕೋದಕ್ಕೆ ಇದೊಂದು ತಾಣವಾಗಿರುವುದನ್ನು ನಾವು ಮುಖ್ಯವಾಗಿ ಗಮನಿಸಬಹುದು. ಈ ಗರ್ಭಗುಡಿಯಲ್ಲಿ ಇರ್ತಕ್ಕಂತಹ ಶಿವಲಿಂಗ ಏನಿದೆ, ಈ ಶಿವಲಿಂಗ ಚಂದ್ರಮೌಳೇಶ್ವರ ಅಂಥೇಳಿ ಒಂದು ಖ್ಯಾತಿಯನ್ನು ಕೂಡ ಇಲ್ಲಿ ಪಡ್ಕೊಂಡಿದೆ. ಅಂದರೆ ಚಂದ್ರಮೌಳೇಶ್ವರ ಏನು ದೇಗುಲ ಇದೆ, ಅಲ್ಲಿ ಆ ರೀತಿಯಾಗಿ ಇದು ಇದೆ ಅಂತ ಹೇಳಿ ಒಂದು ಸ್ಥಳೀಯರ ಒಂದು ಅಭಿಪ್ರಾಯವಾಗಿರುತ್ತೆ. ಆ ಒಂದು ಖ್ಯಾತಿಗೆ ಇದು ಒಳಪಟ್ಟಿರೋದು ಮುಖ್ಯವಾಗಿ ಗಮನಿಸಬೇಕಾದಂಥ ವಿಷಯ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು ಮಾಲಿಕೆಯಲ್ಲಿ ನಾವು ಅರಸೀಕೆರೆಯ ಎರಡು ಸ್ಥಳಗಳ ಬಗ್ಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಸೊ ನೀವು ಕೂಡ ಈ ಸ್ಥಳಗಳಿಗೆ ಭೇಟಿ ನೀಡೋದ್ರ ಮೂಲಕ ನಿಮ್ಮ ಖುಷಿ, ನಿಮ್ಮ ಆನಂದವನ್ನು ಆನಂದಿಸ್ಬೋದು. ಅಷ್ಟೇ ಅಲ್ಲದೆ ಒಳ್ಳೊಳ್ಳೆ ಒಂದು ವಿಷಯಗಳನ್ನ ತಿಳ್ಕೊಳ್ಬೋದು. ಅಷ್ಟೇ ಅಲ್ಲದೆ ಆ ದೇವಾಲಯಗಳಿಗೆ ಭೇಟಿ ನೀಡೋದ್ರ ಮೂಲಕ ದೇಗುಲದ ದರ್ಶನ ಕೂಡ ನೀವು ಪಡಿಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ವಾರ ನಿಮ್ಮನ್ನು ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮಾಡುವಂಥ ಶ್ರಮ ಏನಿದೆ, ಇದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನೀವು ಒಂದು ಚಿಕ್ಕ ಒಂದು ಪ್ರೋತ್ಸಾಹವನ್ನು ನೀಡುವುದು ನಮಗೆ. ನಿಮ್ಮ ಒಂದು ಪ್ರೋತ್ಸಾಹ, ಬೆಂಬಲ, ಪ್ರೀತಿ, ವಿಶ್ವಾಸ ಇವೆಲ್ಲವೂ ಕೂಡ ಯಾವಾಗಲೂ ಇರಲಿ. ಒಂದು ವಿಷಯ ಏನಂದರೆ, ನೆಗೆಟಿವ್ ಕಾಮೆಂಟ್ಗಳು ಬರ್ತಾ ಇರ್ತವೆ. ಅದಕ್ಕೆ ನಾನು ಖಂಡಿತವಾಗ್ಲೂ ತಲೆ ಕೆಡಿಸ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಯಾಕಂದರೆ ಸಮಾಜದಲ್ಲಿ ಎಲ್ಲರೂ ಕೂಡ ಇದ್ದೇ ಇರ್ತಾರೆ. ನೆಗೆಟಿವ್ ಆಗಿ ಕಾಮೆಂಟ್ ಮಾಡೋರು ಇರ್ತಾರೆ, ಪಾಸಿಟಿವ್ ಆಗಿ ಕಾಮೆಂಟ್ ಮಾಡೋರು ಇರ್ತಾರೆ. ಎಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಯಾಕಂದರೆ ನಮ್ಮಲ್ಲಿರುವಂಥ ತಪ್ಪುಗಳನ್ನ ತಿದ್ದಿ ಹೇಳುವಂಥವ್ರು ಬೇಕು. ಆದರೆ ಒಂದು ಒಳ್ಳೆ ಮಾಹಿತಿ ನೀಡಿದಾಗಲೂ ಕೂಡ ಇಲ್ಲ, ಮಾಹಿತಿ ಸರಿ ಇಲ್ಲ ಅಂತ ಹೇಳುವಂಥವ್ರು ಕೂಡ ಇದ್ದಾರೆ. ಅದು ನನಗೆ ತುಂಬ ಬೇಸರ ಆಗಿದೆ. ಸೊ ಏನೇ ಇರಲಿ, ನಮ್ಮ ಮಾಹಿತಿ ಖಜಾನೆಯ ಪಯಣ ನಿರಂತರವಾಗಿರುತ್ತೆ. ಯಾವುದೇ ಕಮೆಂಟ್ಗಳು ಬಂದರೂ ಕೂಡ ನಾನು ಸಮರ್ಪಕವಾಗಿ ಉತ್ತರ ಕೊಡುವನಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಯಾರೂ ಕೂಡ ಪ್ರೀತಿ ವಿಶ್ವಾಸದಿಂದ ಎಲ್ಲರೂ ಕೂಡ ಇರೋಣ. ಯಾರೂ ಕೂಡ ಅನ್ಯತಾ ಭಾವಿಸ್ಬೇಡಿ. ನನಗೆ ಈ ಮಾತನ್ನು ಹೇಳಬೇಕಂತ ಅನಿಸ್ತು, ಹಾಗಾಗಿ ಹೇಳಿದೆ. ಎಲ್ರಿಗೂ ಒಳ್ಳೆಯದಾಗಲಿ, ನನ್ನಿಂದ ಶುರುವಾಗಲಿ. ಹಾಗೆ ಈ ದೇಗುಲಗಳಿಗೆ ಭೇಟಿ ನೀಡೋದ್ರ ಮೂಲಕ ನಾವು ನೀವು ಎಲ್ಲರೂ ಕೂಡ ಆನಂದಿಸೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.